ಹಲೋ ನನ್ನೆಲ್ಲ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರ ಇಪ್ಪತ್ತೈದಕ್ಕೆ ತಯಾರಿ ನಡೆಸ್ತಾ ಇರ್ತಕ್ಕಂಥ ನನ್ನೆಲ್ಲ ವಿದ್ಯಾರ್ಥಿ ಆತ್ಮೀಯ ಮಿತ್ರರೇ, ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಮನೋವಿಜ್ಞಾನದ ಮೇಲೆ, ಅಂದರೆ ಶೈಕ್ಷಣಿಕ ಮನೋವಿಜ್ಞಾನದ ಮೇಲೆ, ಲರ್ನಿಂಗ್ ಅನ್ನೋ ಒಂದು ಟಾಪಿಕ್ ಮೇಲೆ ಬರಬಹುದಾದಂಥ most important and expected question ಆನ್ಸರ್ಸನ್ನು ನೋಡೋಣ. Let's look at the topic. ಇಲ್ಲಿ ಕಲಿಕೆ ಎಂದರೇನು ಅಂತ, ಇದು ಮೌಲ್ಯಮಾಪನ, ಪರಿಕಲ್ಪನೆನ, ಅನುಭವದ ಮೂಲಕ ಬರುವ ಶಾಶ್ವತ ಬದಲಾವಣೆನ ಅಥವಾ ಪಾಠವನ್ನು ಕಣ್ತುಂಬಿಕೊಳ್ಳುವುದ? ಇಲ್ಲಿ ಸರಿಯಾದಂಥ ಉತ್ತರ ಇಲ್ಲಿ ಅನುಭವದ ಮೂಲಕ ಬರುವ ಶಾಶ್ವತ ಬದಲಾವಣೆ ಅಂತ. ಏಕೆಂದರೆ ಕಲಿಕೆ ಎಂದರೆ ಅನುಭವ ಅಥವಾ ಅಭ್ಯಾಸದಿಂದ ವ್ಯಕ್ತಿಯ ವರ್ತನೆ ಮತ್ತು ಜ್ಞಾನದಲ್ಲಿ ಶಾಶ್ವತವಾದಂಥ ಬದಲಾವಣೆಯನ್ನು ಉಂಟು ಮಾಡುವಂಥದ್ದು ನಾವು ಕಲ್ತಿದ್ದೀವಿ. ಓಕೆ, ಇನ್ ಕ್ವಶನ್ ನಂಬರ್ ಟು, ಪಾವ್ಲೋವ್ ಎಂಬುವರು ಸಂಬಂಧಿಸಿದ ತತ್ವ ಯಾವುದು? ಇಲ್ಲಿ ಪಾವ್ಲೋವ್ ಅವರು ಯಾವ ಒಂದು ತತ್ವವನ್ನು, ಸಿದ್ಧಾಂತವನ್ನು ಮಂಡಿಸಿದರು ಅಂತ. ಕ್ರಿಯಾತ್ಮಕ ಶೀಘ್ರೋತ್ಪನ್ನತೆ, ಶ್ರದ್ಧಾ ಶ್ರದ್ಧಾತ್ಮಕ ಕಲಿಕೆ, ಶರೀರ ಚಲನಶಾಸ್ತ್ರ, ಕ್ಲಾಸಿಕಲ್ ಕಂಡೀಷನಿಂಗ್. ಇಲ್ಲಿ ಸರಿಯಾದಂಥ ಉತ್ತರ ಕ್ಲಾಸಿಕಲ್ ಕಂಡೀಷನಿಂಗ್. ಅಂದರೆ ಇಲ್ಲಿ ಪಾವ್ಲೋವ್ ತನ್ನ ನಾಯಿಗಳ ಪ್ರಯೋಗದ ಮೂಲಕ ಕ್ಲಾಸಿಕಲ್ ಕಂಡೀಷನಿಂಗ್ ತತ್ವವನ್ನು ಪರಿಚಯಿಸ್ತಾರೆ. ಅದರ ಮೇಲೆ ಒಂದು ಪ್ರಯೋಗವನ್ನು ಮಾಡಿ ಅದನ್ನು ಒಂದು ತತ್ವವನ್ನಾಗಿ ಮಂಡಿಸಿದರು ಅಂತ. ಕ್ಲಾಸಿಕಲ್ ಕಂಡೀಷನಲ್ಲಿ ಬೆಲ್ ಯಾವುದಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಅಂತ ಕೇಳಿದ್ದಾರೆ. ಅಲ್ಲಿ ಯು ಸಿ ಎಸ್ ಅಂದರೆ unconditional stimulus, U C R okay, ಈ ಥರದ್ದು ಎನ್ ಎಸ್ ನ್ಯಾಚುರಲ್ ಅಥವಾ ನ್ಯೂಟ್ರಲ್ ಸ್ಟಿಮ್ಯುಲಸ್ ಅಂತ, ಕಂಡೀಷನಲ್ ಸ್ಟಿಮ್ಯುಲಸ್ ಈ ಥರ ಇದೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ಆರಂಭದಲ್ಲಿ ಏನಾಗುತ್ತೆ, ಬೆಲ್ ನ್ಯೂಟ್ರಲ್ ಸ್ಟಿಮ್ಯುಲಸ್ ಅಂದರೆ ಎನ್ ಎಸ್ನಿಂದ ತರಬೇತಿಯಿಂದ ನಂತರ ಏನಾಗುತ್ತೆ, ಅದು ಕ್ಲಾಸಿಕಲ್ ಅಥವಾ ಕಂಡೀಷನ್ಡ್ ಸ್ಟಿಮ್ಯುಲಸ್ಸಿಗೆ ಪರಿವರ್ತನೆ ಆಗುತ್ತೆ ಅಂತ ಹೇಳ್ಬೋದು. Okay, and question number four, operant conditioning ತತ್ವವನ್ನು ವ್ಯಕ್ತಪಡಿಸಿದವರು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಥಾರ್ನ್ಡೈಕ್, ಸ್ಕಿನ್ನರ್, ವ್ಯಾಟ್ಸನ್, ಬಂಡೂರಾ. ಇಲ್ಲಿ ಸರಿಯಾದಂಥ ಉತ್ತರ ಬಿ ಎಫ್ ಸ್ಕಿನ್ನರ್ ಅವರು. ಬಿ ಎಫ್ ಸ್ಕಿನ್ನರ್ ಅವರು ಕೂಡ ಒಂದು ಬಹಳಷ್ಟು ಪ್ರಯೋಗಗಳನ್ನು ಮಾಡಿ ಒಂದು ಪ್ರೇರಣೆಯ ಮೂಲಭೂತ ರೂಪಗಳಲ್ಲಿ ಆಪರೆಂಟ್ ಕಂಡೀಷನಿಂಗ್ ತತ್ವವನ್ನು ನೀಡಿದರು. Then question number five, law of ಎಫೆಕ್ಟನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದ್ದಾರೆ. Pavlov, Thorndike, Skinner, Sigmund Freud. ಇಲ್ಲಿ ಸರಿಯಾದಂಥ ಉತ್ತರ option B, that is Thorndike. ಥಾರ್ನ್ಡೈಕರು ಕ್ರಿಯೆಗಳಿಗೆ ಪ್ರತಿಫಲ ಸಕಾರಾತ್ಮಕವಾದರೆ ಆ ಕ್ರಿಯೆಗಳು ಪುನರಾವರ್ತನೆಯಾಗುತ್ತವೆ ಎಂಬುದನ್ನು ಲಾ ಆಫ್ ಎಫೆಕ್ಟ್ ಮೂಲಕ ಪ್ರತಿಪಾದಿಸಿದರು ಅಂತ ಹೇಳ್ಬೋದು. ಆ್ಯಂಡ್ ಅಬ್ಸರ್ವೇಷನಲ್ ಲರ್ನಿಂಗ್ ಬಗ್ಗೆ ಹೇಳಿದವರು ಯಾರು? Sigmund Freud, B F Skinner, Albert Bandura, Thorndike. ಇಲ್ಲಿ ಸರಿಯಾದಂಥ ಉತ್ತರ option C, that is Bandura. Albert Bandura ಅವರು ಮಾಡ್ ನೋಡಿ ಮಾಡಿ ಕಲಿಯೋದನ್ನು ಒಂದು ಸ ಸಿದ್ಧಾಂತವನ್ನು ಮಂಡಿಸ್ತಾರೆ. ಇಲ್ಲಿ ಒಂದು ಪರಿಕಲ್ಪನೆಗೆ ಮೌಲ್ಯವನ್ನು ನೀಡಿ ಈ ಒಂದು ತತ್ವವನ್ನು ಅವರು ಮಂಡಿಸಿದರು ಅಂತ ಹೇಳ್ಬೋದು.
ಇನ್ನು ರೀಇನ್ಫೋರ್ಸ್ಮೆಂಟ್ ಅಂದ್ರೇನು? ಶಿಕ್ಷೆ, ಓದುವ ಅಭ್ಯಾಸ, ಕ್ರಿಯೆ ಮುಂದುವರಿಸಲು ಪ್ರೇರಣೆ ನೀಡುವುದು, ಓದುವ ಒತ್ತಡ. ಇಲ್ಲಿ ರೀಇನ್ಫೋರ್ಸ್ಮೆಂಟ್ ಅಂತಂದರೆ ಒಂದು ಕ್ರಿಯೆಯನ್ನು ಮುಂದುವರಿಸಲು ಪ್ರೇರಣೆಯನ್ನು ನೀಡುವಂಥದ್ದು ಅಂತ ಹೇಳ್ಬೋದು. Okay, question number eight, negative reinforcement ಅಂದ್ರೇನು? ಶಿಕ್ಷೆ ನೀಡುವುದು, ಅಸಹ್ಯಕರ ಸ್ಥಿತಿಯನ್ನು ತೆಗೆದುಹಾಕುವುದು, ಬಹುಮಾನ ನೀಡುವುದು, ನಿರ್ಲಕ್ಷ್ಯ ಮಾಡುವುದು ಅಂತ. ಇಲ್ಲಿ ನೆಗೆಟಿವ್ ರೀಇನ್ಫೋರ್ಸ್ ಅಂತಂದರೆ ಇಲ್ಲಿ ಅಸಹ್ಯಕರ ಸ್ಥಿತಿಯನ್ನು ತೆಗೆದುಹಾಕುವುದು, ವೇರ್ ಇದರಿಂದ ವರ್ತನೆ ಆವರ್ತನೆ ಹೆಚ್ಚಾಗುತ್ತದೆ ಅಂತ. ಓಕೆ, then punishment ಪರಿಣಾಮವೇನು ಅಂತ ಕೇಳಿದೆ. ಇಲ್ಲಿ ಕಲಿಕೆ ಹೆಚ್ಚುತ್ತದೆ, ಸ್ಪಷ್ಟತೆ ಬರುತ್ತದೆ, ಭಯ ಮತ್ತು ನಿರಾಶೆ ಹುಟ್ಟುತ್ತದೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ ಅಂತ ಇದೆ. ಇಲ್ಲಿ ಸರಿಯಾದಂಥ ಉತ್ತರ ಭಯ ಮತ್ತು ನಿರಾಶೆಯನ್ನು ಉಂಟು ಮಾಡುತ್ತೆ ಅಂತ ಹೇಳ್ಬೋದು ಕಲಿಕೆಯಲ್ಲಿ. ಓಕೆ, ಇನ್ಸೈಟ್ ಲರ್ನಿಂಗನ್ನು ವ್ಯಾಖ್ಯಾನಿಸಿದವರು ಯಾರು? Kohler, Watson, Bandura and Pavlov. ಇಲ್ಲಿ ಸರಿಯಾದಂಥ ಉತ್ತರ ಕೋಲರ್ ಅವರು ಚಿಂಪಾಂಜಿಗಳ ಮೇಲೆ ಉಪಾಯಶೀಲ ಚಟುವಟಿಕೆಗಳ ಮೂಲಕ ಒಂದು ಇನ್ಸೈಟ್ ಲರ್ನಿಂಗನ್ನು ಸವಿಸ್ತರವಾಗಿ ವಿವರಿಸಿದರು ಇವರು. Okay, then transfer of learning ಎಂದರೆ ಅಂದರೆ ಕಲಿತ ಮಾಹಿತಿ ಮರೆಯಾಗುವುದು, ಕಲಿತದ್ದನ್ನು ಹೊಸ ಪರಿಸ್ಥಿತಿಗೆ ಅನ್ವಯಿಸುವುದು, ಮರೆಯುವುದು, ಮೌಲ್ಯಮಾಪನ ಮಾಡುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಕಲಿತದ್ದನ್ನು ಹೊಸ ಪರಿಸ್ಥಿತಿಗೆ ಅನ್ವಯಿಸುವುದು ಅಂತ ಅರ್ಥ. ಕ್ಲಾಸಿಕಲ್ ಕಂಡೀಷನಿಂಗ್ನಲ್ಲಿ ಯು ಸಿ ಎಸ್ ಅಂದ್ರೆ ಏನು? ನೈಸರ್ಗಿಕ ಉಲ್ಲೇಖ, ಕಲಿತ ಪ್ರತಿಕ್ರಿಯೆ, ನ್ಯೂಟ್ರಲ್ ಶಬ್ದ ಅಥವಾ ಬೆಲ್. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, that is ನೈಸರ್ಗಿಕ ಉಲ್ಲೇಖ ಅಂದ್ರೆ ಅನ್ಕಂಡೀಷನ್ಡ್ ಸ್ಟಿಮ್ಯುಲಸ್ ಅಂತ. Okay, then learning by doing ಎಂಬ ತತ್ವವನ್ನು ಯಾರು ನೀಡಿದರು? John Dewey, B F Skinner, Jean Piaget, Thorndike. ಇಲ್ಲಿ ಸರಿಯಾದಂಥ ಉತ್ತರ option A, that is John Dewey ಅನ್ನುವಂಥ ಒಬ್ಬ ಶಿಕ್ಷಣ ತಜ್ಞ. ಏನು ಮಾಡ್ತಾರೆ ಅವರು? ಪ್ರಾಯೋಗಿಕ ಕಲಿಕೆಗೆ ಹೆಚ್ಚು ಒತ್ತಾಯಿಸಿದರು ಅಂತ ಹೇಳ್ಬೋದು. Which is not a type of learning ಅಂದರೆ ಕಂಡೀಷನಿಂಗ್, ಇನ್ಸೈಟ್, ಇನ್ಸ್ಟಿಂಕ್ಟ್, ಅಬ್ಸರ್ವೇಷನಲ್. ಇವುಗಳಲ್ಲಿ ಯಾವುದು ಒಂದು ತರಹದ ಕಲಿಕೆಯಲ್ಲ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option C, that is instinct. ಇದು ಇನ್ಸ್ಟಿಂಕ್ಟ್ ಅಂದರೆ ಹುಟ್ಟಿನಿಂದ ಇರುತ್ತದೆ, ಇದು ಕಲ್ತಿದ್ದಲ್ಲ ಅಂತ. Okay, then which is most effective for long term learning? ಈ ಕೆಳಗಿನವುಗಳಲ್ಲಿ ಒಂದು ದೀರ್ಘಾವಧಿಯ ಕಲಿಕೆಗೆ ಯಾವುದು ಬಹಳ ಪರಿಣಾಮಕಾರಿಯಾಗಿರುತ್ತೆ ಅಂತ. Rote memorization, punishment, conceptual understanding, imitation. ಇಲ್ಲಿ ಸರಿಯಾದಂಥ ಉತ್ತರ option C, that is conceptual understanding ಅನ್ನುವಂಥದ್ದು. ಇದು ಲಾಂಗ್ ಟರ್ಮ್ ಲರ್ನಿಂಗಲ್ಲಿ ಬಹಳ ಉಪಯೋಗವಾಗುವಂಥದ್ದು.
ಮೀನಿಂಗ್ಫುಲ್ ಲರ್ನಿಂಗ್ ಇನ್ಕ್ಲೂಡ್ಸ್ ಅಂದರೆ ಅರ್ಥವಿಲ್ಲದ ಪಠ್ಯ, ಕೇವಲ ಅಂಕಗಳಿಗೆ ಓದುವುದು, ಪಠ್ಯ ಮತ್ತು ಅನುಭವದ ಸಂಯೋಜನೆ, ಪಠ್ಯವಸ್ತು ಮರೆಯುವುದು. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ, ಪಠ್ಯ ಮತ್ತು ಅನುಭವದ ಸಂಯೋಜನೆ ಮೂಲಕ ಕಲಿಯುವಂಥದ್ದಕ್ಕೆ ಒಂದು ಅರ್ಥಪೂರ್ಣ ಕಲಿಕೆ ಅಂತ ನಾವು ಹೇಳ್ಬೋದು. ಕನ್ಸ್ಟ್ರಕ್ಟಿವಿಸ್ಟ್ ಥಿಯರಿನಲ್ಲಿ ಕಲಿಕೆ ಯಾವ ರೀತಿ ಆಗುತ್ತೆ? ಶಿಸ್ತು ಮೇರೆಗೆ, ಶಿಕ್ಷಕರು ಹೇಳಿದ ಹಾಗೆ, ವಿದ್ಯಾರ್ಥಿಯ ಅನುಭವದಿಂದ, ಪಾಠ ಪುಸ್ತಕದ ಆಧಾರದಲ್ಲಿ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಸಿ, that is ವಿದ್ಯಾರ್ಥಿಯ ಅನುಭವದಿಂದ. ಇಲ್ಲಿ ಕನ್ಸ್ಟ್ರಕ್ಟಿವ್ ಅಂದ್ರೆ ರಚನೆ ಮಾಡಿಕೊಳ್ಳುವಂಥದ್ದು. ಮಗು ತಾನು ಏನನ್ನ ಕಲಿಬೇಕು ಅನ್ನೋದನ್ನು ಒಂದು ಆ್ಯಕ್ಟಿವಿಟಿ ಮುಖಾಂತರ ತನ್ನ ಜ್ಞಾನವನ್ನು ತಾನೇ ರಚನೆ ಮಾಡಿಕೊಳ್ಳುವಂಥದ್ದಕ್ಕೆ ಕನ್ಸ್ಟ್ರಕ್ಟಿವ್ ಥಿಯರಿ ಅಂತ ಹೇಳ್ತಾರೆ. ಇನ್ನು ಪ್ರೋಗ್ರಾಮ್ಡ್ ಲರ್ನಿಂಗ್ ಅಂದರೆ ಟಿ ವಿಯಲ್ಲಿ ಕಲಿಕೆ, ಹಂತ ಹಂತವಾಗಿ ಕಲಿಸುವ ವಿಧಾನ, ಶಿಕ್ಷೆಯ ಕಲಿಕೆ, ಪ್ರಪಂಚದ ಕಲಿಕೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಹಂತ ಹಂತವಾಗಿ ಕಲಿಸುವಂಥ ವಿಧಾನ, ಸ್ಟೆಪ್ ಬೈ ಸ್ಟೆಪ್ ಕಲಿಸುವಂಥದ್ದು. ಲರ್ನಿಂಗ್ ಕರ್ವ್ ಏನನ್ನು ಸೂಚಿಸುತ್ತದೆ? ಪರೀಕ್ಷಾ ಫಲಿತಾಂಶ, ಕಲಿಕೆಯ ಪ್ರಗತಿ, ಗುರುತಿನ ಚಿಹ್ನೆ, ಪಠ್ಯವಸ್ತು. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, that is ಕಲಿಕೆಯ ಪ್ರಗತಿಯನ್ನು, ಲರ್ನಿಂಗ್ ಪ್ರೋಗ್ರೆಸ್ಸನ್ನು ಸೂಚಿಸುತ್ತದೆ ಅಂತ ಹೇಳ್ಬೋದು. Which method is most useful for slow learners? ಇಲ್ಲಿ ನಿಧಾನವಾಗಿ ಕಲಿತಕ್ಕಂಥವ್ರಿಗೆ ಈ ಕೆಳಗಿನ ಯಾವ ಒಂದು ಪದ್ಧತಿ ಅತಿ ಸೂಕ್ತವಾಗಿದೆ ಅಂತ ಹೇಳಿದರೆ drill, concept mapping, punishment, rote learning ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ option A, that is drill method ಅಂತ. Which is a barrier to learning? ಈ ಕೆಳಗಿನಗಳಲ್ಲಿ ಯಾವುದು ಒಂದು ಕಲಿಕೆಗೆ ಅಡೆತಡೆಯನ್ನು ಉಂಟು ಮಾಡುತ್ತದೆ ಅಥವಾ ಉಂಟು ಮಾಡುವಂಥ ಅಂಶ ಯಾವುದು ಅಂತ ಕೇಳಿದ್ದಾರೆ. Motivation, proper environment, fear, encouragement. ಇಲ್ಲಿ ಸರಿಯಾದಂಥ ಉತ್ತರ option C, that is fear, ಅಂದರೆ ಭಯ. ಆ ಭಯ ಇತ್ತಂದರೆ ಕಲಿಕೆಗೆ ಭಾಳಷ್ಟು ಅಡೆತಡೆಗಳನ್ನು ಉಂಟು ಮಾಡುತ್ತೆ. Learning is a social process ಅಂತ ಹೇಳಿದವರು ಯಾರು? ವೈಗೋಸ್ಕಿ, ಪಿಯಾಜೆ, ಸ್ಕಿನ್ನರ್, ಜಾನ್ ಡ್ಯೂಯಿ. ಇಲ್ಲಿ ಸರಿಯಾದಂಥ ಉತ್ತರ ವೈಗೋಸ್ಕಿ ಅಂತ ಹೇಳ್ಬೋದು. ವೈಗೋಸ್ಕಿ ಅವರು ಸಮಾಜಮುಖಿ ಕಲಿಕೆ, ಸೋಷಿಯಲ್ ಕನ್ಸ್ಟ್ರಕ್ಟಿವಿಸಮ್ ಒಂದು ಅಭಿಪ್ರಾಯವನ್ನು ಮಂಡಿಸಿದರು ಅಂತ ಹೇಳ್ಬೋದು. Learning disabilities are related to ಅಂದರೆ ಕಲಿಕಾ ನ್ಯೂನ್ಯತೆಗಳು ಈ ಕೆಳಗಿನ ಯಾವ್ಯಾವುದಕ್ಕೆ ಸಂಬಂಧಿಸಿದ್ದು ಅಂತ ಕೇಳಿದ್ದಾರೆ. ಬುದ್ಧಿಮತ್ತೆಗೆ, ಅಥವಾ ಓದುವ ಬರೆಯುವ ಲೆಕ್ಕದ ಸಮಸ್ಯೆ, ಅಥವಾ ಉನ್ನತ ಕಲಿಕೆ, ಅಥವಾ ಶ್ರದ್ಧಾಶೀಲತೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ಓದುವ ಬರೆಯುವ ಮತ್ತು ಲೆಕ್ಕದ ಸಮಸ್ಯೆಯನ್ನು ನಾವು ಲರ್ನಿಂಗ್ ಡಿಸೆಬಿಲಿಟೀಸ್ ಅಂತ ರಿಕಗ್ನೈಸ್ ಮಾಡ್ತೀವಿ.
Which technique increases attention during learning? ಇಲ್ಲಿ ಕೆಳಗಿನ ಯಾವ ತಂತ್ರ ಕಲಿಕೆಯಲ್ಲಿ ಹೆಚ್ಚಿನ ಅವಧಾನವನ್ನು ಉಂಟು ಮಾಡುತ್ತೆ ಅಂತ ಕೇಳಿದ್ದಾರೆ. Repetition, long lectures, multi sensory approach, memorisation. ಇಲ್ಲಿ ಸರಿಯಾದಂಥ ಉತ್ತರ ಮಲ್ಟಿ ಸೆನ್ಸರಿ ಅಪ್ರೋಚ್. ಅಂದರೆ ಮಗುವಿಗೆ ಒಂದಕ್ಕಿಂತ ಹೆಚ್ಚು ನಾವು ಅವರ ಒಂದು sensor what you call sensory ಆರ್ಗನ್ಸನ್ನು attract ಮಾಡುವಂಥ ಟೂಲ್ಸ್ ಆ್ಯಂಡ್ ಟೆಕ್ನಿಕ್ಸನ್ನು, ಡಿವೈಸಸ್ಸನ್ನು ಯೂಸ್ ಮಾಡಿ ಕಲಿಸೋದ್ರ ಮುಖಾಂತರ ಅವರ ಅಟೆನ್ಷನ್ ಸ್ಪ್ಯಾನನ್ನು, ಅವಧಾನದ ಅವಧಿಯನ್ನು ನಾವು ಹೆಚ್ಚಿಸ್ಬೋದು ಅಂತ. Learning is effective when, ಕಲಿಕೆ ಯಾವಾಗ ಪರಿಣಾಮಕಾರಿಯಾಗಿರುತ್ತೆ? ಓನ್ಲಿ ಟೆಕ್ಸ್ಟ್ ಬುಕ್ಸ್ ಬೇಸ್ಡ್ ಇದ್ದಾಗ, ಪ್ಯಾಸಿವ್ ಪಾರ್ಟಿಸಿಪೇಷನ್ ಇದ್ದಾಗ, learner is active, teachers dominate, ಈ ಥರ ಇದ್ದಾಗ. ಇಲ್ಲಿ ಸರಿಯಾದಂಥ ಉತ್ತರ when learner is active. ಕಲಿಯುವ ವ್ಯಕ್ತಿ ಅವನು ಆ್ಯಕ್ಟಿವ್ ಆಗಿರಬೇಕು, ಆವಾಗ ಮಾತ್ರ ನಾವು ಒಂದು ಲರ್ನಿಂಗ್ ಎಫೆಕ್ಟಿವ್ ಆಗಿ ಆಗುತ್ತೆ ಅಂತ ಹೇಳ್ಬೋದು. ಕಲಿಕೆಯಲ್ಲಿ ಅತ್ಯವಶ್ಯಕ ಅಂಶ ಯಾವುದು? ಶಿಕ್ಷೆ, ಪ್ರೋತ್ಸಾಹ, ಪದವೀಧರತೆ, ಪ್ರಯೋಗಾಲಯ. ಇಲ್ಲಿ ಇರ್ತಕ್ಕಂಥದ್ದು ಸರಿಯಾದ ಉತ್ತರ ಆಪ್ಷನ್ ಬಿ, that is ಉತ್ಸಾಹ ಇರಬೇಕು, ಇಂಟ್ರೆಸ್ಟ್ ಇರಬೇಕಲ್ಲ. ಕಲಿಕೆ ಉತ್ಸಾಹದಿಂದ ಪ್ರಾರಂಭವಾಗುತ್ತದೆ, ಉತ್ಸಾಹವೇ ಕಲಿಕೆಯ ಮೊಟ್ಟ ಮೊದಲ ಶಕ್ತಿಯಾಗಿದೆ ಅಂತ ನಾವು ಹೇಳ್ಬೋದು. Learning is a relatively permanent change in behaviour ಎಂದವರು ಯಾರು? ಥಾರ್ನ್ಡೈಕ್, ಕಿಂಬಲ್, ಬಂಡೂರಾ, ಪಾವ್ಲೋ. ಇಲ್ಲಿ ಸರಿಯಾದ ಉತ್ತರ option B, that is Kimball. Kimball ಕಲಿಕೆಯನ್ನು ಶಾಶ್ವತ ವರ್ತನೆ ಬದಲಾವಣೆಯಾಗಿ ವಿವರಣೆ ಅಂತ ನೀಡಿದರು ಅಂತ. Learning disabilities are usually noticed in, ಎಲ್ಲಿ ಈ ಕಲಿಕಾ ನ್ಯೂನತೆಗಳನ್ನು ನಾವು ಎಲ್ಲಿ ಗುರುತಿಸ್ತೀವಿ ಅಂತ ಕೇಳಿದ್ದಾರೆ. Arts, sports, reading and writing, drawing ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ option C, that is reading and ರೈಟಿಂಗಲ್ಲಿ. Means ರೀಡಿಂಗಲ್ಲಿ dyslexia ಅನ್ನುವಂಥದ್ದು, ರೈಟಿಂಗಲ್ಲಿ ಡಿಸ್ಗ್ರಾಫಿಯಾ ಅನ್ನುವಂಥದ್ದು ಇತ್ಯಾದಿ ಕಲಿಕಾ ಒಂದು ಅಸಾಧ್ಯತೆಗಳಿಗೆ ಇವು ಸಂಬಂಧಿಸಿರುವಂಥವು. ಲರ್ನಿಂಗ್ ಕರ್ವ್ ಏನನ್ನು ತೋರಿಸುತ್ತದೆ? ವಿಶ್ರಾಂತಿ ಪ್ರಯಾಣ, ಪ್ರಯತ್ನ ಹಾಗೂ ಸಾಧನೆಯ ಸಂಬಂಧ, ಶಿಕ್ಷಕರ ಅಭಿಪ್ರಾಯ, ಪಠ್ಯ ತತ್ಪರತೆ. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ಪ್ರಯತ್ನ ಹಾಗೂ ಸಾಧನೆಯ ಸಂಬಂಧವನ್ನು ಆ ಲರ್ನಿಂಗ್ ಕರ್ವ್ ತೋರಿಸುತ್ತದೆ. Which is an example of cognitive learning? ಇಲ್ಲಿ ಕಾಗ್ನಿಟಿವ್ ಲರ್ನಿಂಗಿಗೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. Copying, rote memorisation, concept mapping, repeating. ಇಲ್ಲಿ ಸರಿಯಾದಂಥ ಉತ್ತರ option C, that is concept mapping. ಅಂದರೆ ಒಂದು ಕಾಗ್ನಿಟಿವ್ ಲರ್ನಿಂಗ್ ಅಂದರೆ ಅರ್ಥಪೂರ್ಣವಾಗಿ ಕಲಿಯುವಂಥದ್ದು, ಯೋಚನೆಯ ಆಧಾರಿತವಾಗಿ ಇಲ್ಲಿ ಕಲಿಕೆ ಆಗುತ್ತೆ ಅಂತ ಹೇಳ್ಬೋದು.
Which factor affects learning the most? ಈ ಕೆಳಗಿನವುಗಳಲ್ಲಿ ಯಾವ ಒಂದು ಅಂಶ ಒಂದು ಕಲಿಕೆಯ ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀರುತ್ತೆ ಅಂತ ಕೇಳಿದ್ದಾರೆ. Exam pressure, teaching method, rote memorisation, parents qualification. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ಟೀಚಿಂಗ್ ಮೆಥಡ್. ಇಲ್ಲಿ ನಾವು ಯಾವ ರೀತಿಯ ಬೋಧನಾ ವಿಧಾನದಿಂದ ಮಗುವಿಗೆ ಕಲಿಸ್ತೀವಿ ಅನ್ನುವಂಥದ್ದು ಬಹಳಷ್ಟು ಕಲಿಕೆ ಮೇಲೆ ಪರಿಣಾಮವನ್ನು ಬೀರುತ್ತೆ ಅಂತ. ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಎಂಬ ಪರಿಕಲ್ಪನೆ ಯಾರು ನೀಡಿದರು? ಜೀನ್ ಪಿಯಾಜೆ, ವೈಗೋಸ್ಕಿ, ಥಾರ್ನ್ಡೈಕ್, ಸ್ಕಿನ್ನರ್. ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ವೈಗೋಸ್ಕಿ ಅನ್ನುವಂಥವ್ರು. ಇಲ್ಲಿ ಸ್ವತಃ ವಿದ್ಯಾರ್ಥಿ ಕಲಿಯಬಹುದಾದ ಹಾಗೂ ನೆರವಿನಿಂದ ಕಲಿಯಬಹುದಾದಂಥ ಮಟ್ಟಗಳ ಮಧ್ಯದ ಅಂತರವೇ ಈ ಜೆಡ್ ಪಿ ಡಿ ಅಂದರೆ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಕರೆದರು. ಇನ್ನು ಆಪರೆಂಟ್ ಕಂಡೀಷನಲ್ಲಿ ರಿನ್ಫೋರ್ಸ್ಮೆಂಟ್ ಅಂದ್ರೇನು? ಶಿಕ್ಷೆ, ತಡೆ, ಬಹುಮಾನ ಅಥವಾ ಪ್ರೇರಣೆ, ನಿರ್ಲಕ್ಷ್ಯ. ಇಲ್ಲಿ ಸರಿಯಾದಂಥ ಉತ್ತರ ಬಹುಮಾನ ಅಥವಾ ಪ್ರೇರಣೆ ಅಂತ. Which of these is a constructivist classroom method ಅಂತ ಕೇಳಿದ್ದಾರೆ. ಇಲ್ಲಿ drill method, project method, lecturer method, dictation method. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಪ್ರೊಜೆಕ್ಟ್ ಮೆಥಡ್. ಅಂದರೆ ಇಲ್ಲಿ ವಿದ್ಯಾರ್ಥಿ ಅನುಭವ ಹಾಗೂ ಅನ್ವಯದಿಂದ ಕಲಿಯುವಂಥದ್ದು ಕನ್ಸ್ಟ್ರಕ್ಟಿವ್ ವಿಧಾನ ಅಂತ ಹೇಳ್ಬೋದು. Learning is most effective when it is forced, it is linked to real life, it is done under pressure, it is repetitive only. It is linked to real life. ನಮ್ಮ ನಿಜ ಜೀವನಕ್ಕೆ ಸಂಬಂಧಿಸಿದಾಗಿದ್ದರೆ ಅಲ್ಲಿ ಕಲಿಕೆ ಭಾಳ ಪರಿಣಾಮಕಾರಿಯಾಗಿ ಆಗುತ್ತೆ. Which of the following is not a law of learning by Thorndike? Okay, law of readiness, law of exercise, law of insight, law of effect. ಇಲ್ಲಿ ಥಾರ್ನ್ಡೈಕ್ ಅವರ ಪ್ರಕಾರ ಯಾವುದು ಒಂದು ಕಲಿಕೆಯ ನಿಯಮವಲ್ಲ ಅಂತ ಹೇಳಿದ್ದಾರೆ. ಅದು ಸರಿಯಾದ ಉತ್ತರ law of insight. Insight learning ಅಂದರೆ ಅದು ಕೋಲರ್ನ ಒಂದು ತತ್ವ ಆಗುತ್ತೆ ಅಲ್ಲಿ, ಆಂತರಿಕ ಕಲಿಕೆ. ಓಕೆ, ಆ ಕೋಲರ್ ಹೇಳುವಂಥದ್ದು. And which learning involves sudden realisation of solution? ಇಲ್ಲಿ ಯಾವ ಒಂದು ಕಲಿಕೆ ಒಂದು ಸಡನ್ನಾಗಿ ತಿಳುವಳಿಕೆ ಮಟ್ಟವನ್ನು, ಉತ್ತರವನ್ನು ಹುಡುಕುವಂಥ ಒಂದು ವಿಧಾನವನ್ನು ಸೃಷ್ಟಿ ಮಾಡುತ್ತೆ ಅಂತ ಕೇಳಿದ್ದಾರೆ. Trial and error, insight learning, observational learning, memorisation. ಇಲ್ಲಿ ಸರಿಯಾದಂಥ ಉತ್ತರ option B, that is insight learning. ವ್ಯಕ್ತಿ ತನ್ನಷ್ಟಕ್ಕೆ ತಾನು ಒಂದು ಅಂತರಾವಲೋಕನ ಮಾಡ್ತಾ ಮಾಡ್ತಾ ಒಂದಿಷ್ಟು ಸಡನ್ನಾಗಿ ರಿಯಲೈಸ್ ಆಗುತ್ತೆ, ಅದಕ್ಕೊಂದು ಪರಿಹಾರ ಸಿಗುತ್ತೆ, ಅದು insight learning.
Which learning type uses reward and punishment? ಯಾವ ಒಂದು ಕಲಿಕೆಯ ವಿಧ ರಿವಾರ್ಡ್ ಮತ್ತು ಪನಿಷ್ಮೆಂಟನ್ನು ಉಪಯೋಗಿಸುತ್ತೆ ಅಂತ ಕೇಳಿದ್ದಾರೆ. Social learning, cognitive learning, operant conditioning, constructive learning. ಇಲ್ಲಿ ಸರಿಯಾದ ಉತ್ತರ ಉತ್ತರ option C, that is operant conditioning ಅಂತ. Scaffolding in learning is support provided to learner, evaluation technique, school decoration, classroom design. ಇಲ್ಲಿ ಸರಿಯಾದಂಥ ಉತ್ತರ ಸ್ಕ್ಯಾಫೋಲ್ಡಿಂಗ್ ಅಂತಂದರೆ ಒಂದು ಸಪೋರ್ಟ್ ಪ್ರೊವೈಡೆಡ್ ಲರ್ನಿಂಗ್ ಅಂತ ಕರಿತೀವಿ. ಅಂದರೆ ಇಲ್ಲಿ ಶಿಕ್ಷಕ ಅಥವಾ ಸಹಪಾಠಿಗಳು ಆ ಮಗುವಿಗೆ ಕಲೀಲಿಕ್ಕೆ ನೀಡುವಂಥ ಒಂದು ತಾತ್ಕಾಲಿಕ ಹೆಲ್ಪು, ನೆರವು ಅಂತ ನಾವು ಹೇಳ್ಬೋದು. ಅದಕ್ಕೆ ಸ್ಕ್ಯಾಫೋಲ್ಡಿಂಗ್ ಅಂತ ಕರೀತಾರೆ. Then which one encourages active learning? Okay, ಈ ಕೆಳಗಿನವುಗಳಲ್ಲಿ ಯಾವ ಆ್ಯಕ್ಟಿವ್ ಲರ್ನಿಂಗಿಗೆ ಸಂಬಂಧಿಸಿದೆ ಅಂತ ಕೇಳಿದರೆ that's of course group discussion. ಮಗು ಗುಂಪು ಚರ್ಚೆಯಲ್ಲಿ ಪಾಲ್ಗೊಂಡಾಗ ಅಲ್ಲಿ ಏನಾಗುತ್ತೆ, ಆ ಮಗುವಿಗೆ ಲರ್ನಿಂಗ್, ಒಂದು ಆ್ಯಕ್ಟಿವ್ ಲರ್ನಿಂಗಿಗೆ ಭಾಳಷ್ಟು ಅವಕಾಶಗಳು ಸಿಗ್ತವೆ. Then learning depends on, ಕಲಿಕೆ ಯಾವುದರ ಮೇಲೆ ಒಂದು ಅವಲಂಬಿತಿದೆ? I Q only, motivation, heredity alone, punishment. ಅಂದರೆ ಇಲ್ಲಿ ಸರಿಯಾದಂಥ ಉತ್ತರ option B, that is motivation. ಅಂದರೆ ಕಲಿಕೆ ನಾವು ನೀಡ್ತಕ್ಕಂಥ ಪ್ರೇರಣೆಗೆ ಅನುಗುಣವಾಗಿ ನಡೆಯುತ್ತೆ ಅಂತ ಹೇಳ್ಬೋದು. Which is the first step in learning process? ಕಲಿಕೆಯಲ್ಲಿ ಈ ಕೆಳಗಿನವುಗಳಲ್ಲಿ ಮೊದಲನೇ ಹಂತ ಯಾವುದು ಅಂತ ಕೇಳಿದ್ದಾರೆ, ಅಥವಾ ಮೊದಲನೇ ಪ್ರಕ್ರಿಯೆ ಯಾವುದು? Action, attention, retention and evaluation. ಇಲ್ಲಿ ಸರಿಯಾದಂಥ ಉತ್ತರ option B, that is attention, ಅವಧಾನ. ಮೊದಲು ಅವಧಾನ ಇದ್ರೇ ಕಲಿಕೆ ಸ್ಟಾರ್ಟ್ ಆಗುತ್ತೆ ಅಂತ. Trial and error method was proposed by Albert Bandura, Thorndike, B F Skinner, Sigmund Freud. ಇಲ್ಲಿ ಸರಿಯಾದಂಥ ಉತ್ತರ option B, that is Thorndike. Observational learning happens through practice, repetition, modelling others, memorisation. Okay, ಇಲ್ಲಿ ವೀಕ್ಷಣೆ ಮೂಲಕ ಕಲಿಕೆ ಯಾವುದರ ಮುಖಾಂತರ ಆಗುತ್ತೆ ಅಂತ ಕೇಳಿದರೆ ಇಲ್ಲಿ ಆಪ್ಷನ್ ಸರಿಯಾದಂಥ ಉತ್ತರ ಮಾಡೆಲಿಂಗ್ ಅದರ್ಸ್. ನಾವು ಇನ್ನೊಬ್ಬರನ್ನು ನೋಡಿ ಅವರಂತೆ ನಾವು ಮಾದರಿಯಾಗಿ ಇರಬೇಕು ಅಂತ ನಾವು ನಮ್ಮಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ತಂದು ಕಲಿಕೆ ರೂಪದಲ್ಲಿ ಹೊರಹೊಮ್ಮುತ್ತೆ ಅಂತ ಹೇಳ್ಬೋದು. Which factor is most helpful in long term retention? ಈ ಕೆಳಗಿನ ಯಾವುದು ದೀರ್ಘಾವಧಿಯವರೆಗೆ ಅವಧಾನವನ್ನು ಸೆರೆ ಹಿಡಿದಿಟ್ಕೊಳ್ಳಿಕ್ಕೆ ಕಾರಣ ಆಗುತ್ತೆ? Punishment, surface learning, meaningful understanding, memorisation. ಇಲ್ಲಿ ಸರಿಯಾದ ಉತ್ತರ option C, that is meaningful understanding. ಅರ್ಥಪೂರ್ಣ ಒಂದು ಗ್ರಹಿಕೆ ಏನಿದೆ ಅದು ನಮಗೆ ಲಾಂಗ್ ಟರ್ಮ್ ರಿಟೆನ್ಷನ್ ಅಂದರೆ ತುಂಬ ದೀರ್ಘಾವಧಿಯವರೆಗೆ ಅದನ್ನು ನಾವು ನೆನಪಿನಲ್ಲಿಟ್ಟುಕೊಂಡು ಅನ್ವಯಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತ.
Which one is not a component of learning? Response, stimulus, forgetting, motivation. ಇಲ್ಲಿ ಕೆಳಗಿನ ಯಾವ ಒಂದು ಅಂಶ ಒಂದು ಕಲಿಕೆಯ ಅಂಶ ಅಲ್ಲ ಅಂತ ಹೇಳಿದ್ದಾರೆ. Response, stimulus, forgetting, motivation. ಇಲ್ಲಿ ಸರಿಯಾದ ಉತ್ತರ ಯಾವುದಲ್ಲ ಅಂತಂದರೆ ಫಾರ್ಗೆಟಿಂಗ್ ಅಂತ, ಮರೆಯುವುದು ಅಂತ. Do and learn method is part of. Okay, do and learn ಮಾಡಿ ಕಲಿಯುವಂಥದ್ದು ಕನ್ಸ್ಟ್ರಕ್ಟಿವಿಸಮ್ಗೆ, lecturer based method, observation learning, passive learning. ಇಲ್ಲಿ ಸರಿಯಾದಂಥ ಉತ್ತರ option A, that is constructivism, ರಚನಾತ್ಮಕ ಕಲಿಕೆ ಅಂತ ಕರಿತೀವಿ ನಾವು, ಮಾಡುವ ಮುಖಾಂತರ ಕಲಿಯುವಂಥದ್ದು, do and learn. Then a teacher should first focus on, ಇಲ್ಲಿ ಶಿಕ್ಷಕರಾದವರು ಮೊದಲು ಯಾವುದರ ಮೇಲೆ ಕೇಂದ್ರೀಕರಿಸಬೇಕಂದ್ರೆ finishing syllabus, checking homework, arousing interest in learning, writing on board. ಇಲ್ಲಿ ಮೊಟ್ಟ ಮೊದಲನೇದಾಗಿ ಶಿಕ್ಷಕ ಮಾಡಬೇಕಾಗಿರೋದು ಅರೌಸಿಂಗ್ ಇಂಟ್ರೆಸ್ಟ್ ಇನ್ ಲರ್ನಿಂಗ್, ಅಂದರೆ ಕಲಿಕಾರ್ಥಿಗಳಲ್ಲಿ ಆಸಕ್ತಿಯನ್ನು ಹುಟ್ಟಿಸುವಂಥದ್ದು. ಅವರು ಒಳ್ಳೆಯ ಒಂದು ಆಸಕ್ತಿಯನ್ನು ಹುಟ್ಟಿಸಲಿಕ್ಕೆ ಅದರಲ್ಲಿ ಪ್ರಯತ್ನದಲ್ಲಿ ಸಕ್ಸಸ್ ಆದರೆ ಅಲ್ಲಿ ಲರ್ನಿಂಗು ಎಫೆಕ್ಟಿವ್ ಆಗಿ ನಡೆಯುತ್ತೆ ಅಂತ ಹೇಳ್ಬೋದು. Which is a barrier to learning? ಕಲಿಕೆಗೆ ಅಡೆತಡೆ ಉಂಟು ಮಾಡತಕ್ಕಂಥ ಅಂಶ ಯಾವುದು ಅಂತ ಕೇಳಿದ್ದಾರೆ. Curiosity, encouragement, relevance and fear. Of course it is fear. ಇಲ್ಲಿ ಸರಿಯಾದ ಉತ್ತರ ಫಿಯರ್. ಭಯ ಇದ್ದರೆ ಅದು ಒಂದು ಕಲಿಕೆಗೆ ಅಡೆತಡೆಯನ್ನು ಉಂಟು ಮಾಡುತ್ತೆ ಅಂತ. Learning continues throughout life is called life skill education, life long learning, periodic learning, distance education. ಸರಿಯಾದ ಉತ್ತರ ಲೈಫ್ ಲಾಂಗ್ ಲರ್ನಿಂಗ್, ಅಂದರೆ ಜೀವನ ಪರ್ಯಂತ ಕಲಿಕೆ ಅಂತ ನಾವು ಹೇಳ್ತೀವಿ. ಓಕೆ, ಮಗುವಿನ ಒಂದು ಕಲಿಕೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ತಾಯಿಯ ಗರ್ಭದಿಂದ ಕೊನೆಗೆ ಗೋರಿಯವರೆಗೆ ಕೂಡ ನಾವು ಜೀವನದಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ವಿಷಯವನ್ನು ಕಲಿತಾನೆ ಇರ್ತೀವಿ ಅಂತ ಹೇಳ್ಬೋದು. ಓಕೆ, ಇದಿಷ್ಟು ತಮ್ಮೆಲ್ಲರಿಗೆ ಎಕ್ಸಾಮ್ ಓರಿಯೆಂಟೆಡ್ ಆಗಿ ಉಪಯುಕ್ತವಾಗುವಂಥ ಮಾಹಿತಿಯನ್ನು ನಾನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ and share the video with your friends. Okay, till then take care, thank you.